ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ವಿಡಿಯೋ ಏನು ಅಂದರೆ ವಾರಕ್ಕೆ ಬೇಕಾಗಿರೋಂಥ ಸ್ನ್ಯಾಕ್ಸ್ ಮಾಡಿಕೊಳ್ಳೋದು. ಅದ್ರ ಮಧ್ಯದಲ್ಲಿ ಒಂದು ಶುಂಠಿ ಬೆಳ್ಳುಳ್ಳಿ ಹೇಗೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ. ಏನು ಸ್ನ್ಯಾಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೆ ಮುಂಚೆ ನನ್ನ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಒಂದು ಲೈಕ್ ಕೊಟ್ಟು, ಒಂದು ಸಬ್ಸ್ಕ್ರೈಬರ್ ಆಗಿ, ಒಂದು ಆಲ್ ಬಟನ್ ಅಂತಿರುತ್ತೆ ಸೆಲೆಕ್ಟ್ ಮಾಡಿ. ನಾವು ಮಾಡೋ ವಿಡಿಯೋ ಎಲ್ಲ ನಿಮಗೆ ಫಸ್ಟ್ ಟೈಮ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನನ್ನ ವಿಡಿಯೋ ಫುಲ್ಲು ನೋಡಿ, ಸೆಲೆಕ್ಟ್ ಮಾಡಿ, ಹೈಪ್ ಅಂತ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿ. ಇದು ಕಡಲೆಪುರಿ ನೋಡಿ, ಕಡಲೆಪುರಿನ ಈ ಥರ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಐಟಮ್ಸ್ಗಳೆಲ್ಲ ಇಟ್ಕೊಂಡಿದ್ದೀನಿ. ಹೀಗೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಮತ್ತು ಉದ್ದಿನಬೇಳೆ ಇದೆಲ್ಲನೂ ತೊಗೊಂಡಿದ್ದೀನಿ. ಇದನ್ನು ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ. ಒಗ್ಗರಣೆ ಹಾಕೋದು ತುಂಬ ಈಸಿ. ಎಣ್ಣೆ ಹಾಕಿ ಬಾಣಲಿಗೆ ಇದೆಲ್ಲನೂ ಬೆಳ್ಳುಳ್ಳಿ ಫಸ್ಟ್ ಹಾಕಿ ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಆಮೇಲೆ ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕಿ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ಕೊಂಡು ಕಡಲೆಪುರಿ ಮಿಕ್ಸ್ ಮಾಡಿದ್ರೆ ಆಯಿತು. ಒಂದು ವಾರಕ್ಕೆ ಬೇಕಾಗಿರೋಂಥ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಮಾಡ್ಕೊಂಡು ಒಂದು ಬಾಕ್ಸ್ ತುಂಬಿ ಮಡಗಿ. ಮತ್ತು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳ್ಳೋದನ್ನ ಬಗ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ತಂದೆ ಹೆಂಗೆ ಇದ್ದರೂ ನಾವು ತಂದೆ ತರ್ತೀವಿ. ಒಂದು 10 ರೂಪಾಯಿಗೆ ಒಂದಷ್ಟು ಕೊಡ್ತಾರೆ. ಮತ್ತು ಬೆಳ್ಳುಳ್ಳಿ ಅಂತೂ 1/4 kg, ಅರ್ಧ kg ಅಂತ ತರ್ತೀವಿ. ಎಲ್ಲ ಮಡಗಿವಿ, ಎಲ್ಲ ಇದಾಗೋಗುತ್ತೆ. ಅದನ್ನು ಈ ಥರ ಬಿಡಿಸಿ ಮಡಿಕೊಂಡು ಮಿಕ್ಸಿಗೆ ಹಾಕಿ ನೀರು ಗೀರು ಏನು ಹಾಕಬೇಡಿ, ಹಾಗೇ ಫುಲ್ಲು ಗ್ರೈಂಡ್ ಮಾಡ್ಕೊಂಡು ಬನ್ನಿ. ಪೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಅದನ್ನು ಹಾಗೆ ಎಲ್ಲನೂ ಒಂದು ಬಾಕ್ಸಿಗೆ ತುಂಬಿಟ್ಟು ಫ್ರಿಜ್ಗೆ ಎತ್ತಿಟ್ಟರೆ ಅದು ಒಂದು 15 ದಿವಸವರೆಗೂ ಬರುತ್ತೆ. ಒಂದು 15 ದಿವ್ಸಕಂಡ ನಾವು ಬಂದು ಹೆಂಗೆ ಯಾವ ಅಡುಗೆಗೂ ಬೇಕಾದರೂ ಯೂಸ್ ಮಾಡ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅದಿಲ್ಲ ಅಂತ ಯೋಚನೆ ಮಾಡೋದು ತಪ್ಪುತ್ತೆ. ಮತ್ತು ಇದೊಂದು ಹೆಲ್ತಿ ಫುಡ್ಡು. ಹೆಸರು ಕಾಳು ಮೊಳಕೆ ಕಟ್ಕೊಂಡಿರ್ತೀವಲ್ಲ, ಅದಕ್ಕೆ ಸ್ವೀಟ್ ಕಾರ್ನು ಮತ್ತು ಜೋಳ ಅಂತೀವಲ್ಲ, ಅದನ್ನು ಬಿಡಿಸಿ ಎರಡನ್ನೂ ಮಿಕ್ಸ್ ಮಾಡಿ ಒಂದು ಸೌತೆಕಾಯಿ ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಒಂದು ದಾಳಿಂಬೆ ಕಟ್ ಮಾಡಿ ಹಾಕಿದ್ರೆ ಒಂದು ವಾರಕ್ಕೆ ಬೇಕಾಗಿರೋಂಥ ಸ್ನ್ಯಾಕ್ಸ್ ರೆಡಿ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇದಿಷ್ಟು ಒಂದು ವಾರಕ್ಕೆ ಬೇಕಾಗಿರೋಂಥ ಸ್ನ್ಯಾಕ್ಸು. ನೀವು ಮಾಡಿಕೊಳ್ಳಿ, ಹೀಗೆ ಬಂದು ತಿಂತಾಯಿರಿ. ನನ್ನ ವಿಡಿಯೋ ಕೊನೆಯವರೆಗೂ ನೋಡ್ತಾ ಇರೋರಿಗೆ ಧನ್ಯವಾದಗಳು. ಹಾಗೆ ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ. Thank you friends. ನನ್ನ ವಿಡಿಯೋ ನೋಡ್ತಾ ಇರೋರಿಗೆಲ್ಲರಿಗೂ ಧನ್ಯವಾದಗಳು. ವಾರಕ್ಕೆ ಬೇಕಾಗಿರೋ ಅಂಥ ಸ್ನ್ಯಾಕ್ಸ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. Thank you.